ಸ್ನೇಹಿತರೆ, ನಮ್ಮ ಭಾರತದ ರಕ್ಷಣಾ ಬೆಳವಣಿಗೆಗಳ ಪ್ರತಿಯೊಂದು ಸುದ್ದಿಯೂ ನಿಮಗೆ ತಲುಪಬೇಕೆಂಬುದು ನಮ್ಮ ಉದ್ದೇಶ. ನೀವು ಸಹ ನಮ್ಮ ಡಿಫೆನ್ಸ್ ಫ್ಯಾಮಿಲಿಯ ಭಾಗವಾಗಬೇಕೆಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಪ್ರೋತ್ಸಾಹ ನೀಡಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಎರಡು ಸಾವಿರದ ಇಪ್ಪತ್ತೈದರ ಮೇ ಏಳರಿಂದ ಹತ್ತರವರೆಗೆ ನಡೆದ ಪಹಲ್ಗಾಮ್ ಉಗ್ರ ದಾಳಿಗೆ ಪ್ರತಿಯಾಗಿ ಭಾರತೀಯ ನೌಕಾಪಡೆಯು ತನ್ನ ಸಮುದ್ರಾಧಿಕಾರದ ಶಕ್ತಿಯನ್ನು ತೋರಿಸಿತು. Operation Sindoor ಎಂದು ಹೆಸರಿಸಲ್ಪಟ್ಟ ಈ ಕಾರ್ಯಾಚರಣೆಯ ಬಗ್ಗೆ ಉಪನೌಕಾಪಡೆಯ ಮುಖ್ಯಸ್ಥರೂ ಆದ Deputy Chief of Naval Staff Vice Admiral Tarun Sobti ಅವರು ಮಧ್ಯಪ್ರದೇಶದ ಅಂಬೇಡ್ಕರ್ ನಗರದಲ್ಲಿರುವ ಆರ್ಮಿ ಕಾಲೇಜಿನಲ್ಲಿ ನಡೆದ ತ್ರಿವಿಧ ದಳಗಳ ಸಂವಾದ ರನ್ ಸಂವಾದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿವರಣೆ ನೀಡಿದ್ದಾರೆ. ಅವರು ಪಹಲ್ಗಾಮ್ ದಾಳಿಯ ನಂತರ ಭಾರತೀಯ ನೌಕಾಪಡೆ ತನ್ನ ಯೋಜಿತ ಅಭ್ಯಾಸದಿಂದ ನೇರವಾಗಿ ಯುದ್ಧ ಮಟ್ಟದ ಸಿದ್ಧತೆಯನ್ನು ಕೇವಲ ಕೆಲವೇ ಗಂಟೆಗಳಲ್ಲಿ ಮಾಡಿತು. ಆ ಸಮಯದಲ್ಲಿ ನೌಕಾಪಡೆಯ ಪ್ರಮುಖ ಅಭ್ಯಾಸ TROPEX ಪಶ್ಚಿಮ ಕರಾವಳಿಯಲ್ಲಿ ಈಗಾಗಲೇ ನಡೆಯುತ್ತಿದ್ದರಿಂದ ಬಹಳಷ್ಟು ಯುದ್ಧ ನೌಕೆಗಳು ಅಸ್ತ್ರಶಸ್ತ್ರಗಳಿಂದ ಸಮುದ್ರದಲ್ಲೇ ಸಜ್ಜಾಗಿದ್ದವು. ತೊಂಬತ್ತಾರು ಗಂಟೆಗಳೊಳಗೆ ಎಲ್ಲ ಯುದ್ಧ ನೌಕೆಗಳು ಸಮುದ್ರದಲ್ಲಿ ನಿಯೋಜಿಸಲ್ಪಟ್ಟವು. ನಾವು ಬಂದರಿಗೆ ಹಿಂತಿರುಗಿ ಮತ್ತಷ್ಟು ಆಯುಧಗಳನ್ನು ತುಂಬಿಸಿಕೊಂಡು ಎಲ್ಲ ಹಡಗು ಮತ್ತು ಜಲಾಂತರ್ಗಾಮಿಗಳನ್ನು ಪೂರ್ಣ ಸಜ್ಜು ಮಾಡಿ ಮತ್ತೆ ಸಮುದ್ರಕ್ಕೆ ಕಳುಹಿಸಲಾಯಿತು ಎಂದು ಸೋಬ್ತಿ ಹೇಳಿದರು. ಈ ಕಾರ್ಯಾಚರಣೆಯ ಕೇಂದ್ರ ಬಿಂದುವಾಗಿ ನಿಂತಿದ್ದು ಭಾರತದ ಸ್ವದೇಶಿ ವಿಮಾನವಾಹಕ ನೌಕೆ I N S Vikrant. ಎರಡು ಸಾವಿರದ ಇಪ್ಪತ್ತೆರಡರ ಸೆಪ್ಟೆಂಬರ್ನಲ್ಲಿ ಸೇನೆಗೆ ಸೇರ್ಪಡೆಯಾದ ಈ ದೈತ್ಯ ನೌಕೆಯಲ್ಲಿ ಹದಿನೈದು ಮಿಗ್ ಟ್ವೆಂಟಿ ನೈನ್ ಯುದ್ಧ ವಿಮಾನಗಳನ್ನು ನಿಯೋಜಿಸಲಾಗಿತ್ತು. ವಿಕ್ರಾಂತ್ ಜೊತೆಗೆ ಡೆಸ್ಟ್ರಾಯರ್ ನೌಕೆಗಳು, ಫ್ರಿಗೇಟ್ಗಳು ಮತ್ತು ಜಲಾಂತರ್ಗಾಮಿಗಳನ್ನೊಳಗೊಂಡ ಶಕ್ತಿಶಾಲಿ ನೌಕಾಪಡೆ ಕರಾಚಿಯ ದಕ್ಷಿಣ ಅಂತಾರಾಷ್ಟ್ರೀಯ ಸಮುದ್ರದಲ್ಲಿ ನಿಯೋಜನೆಯಾಗಿ ಪಾಕಿಸ್ತಾನದ ನೌಕಾಪಡೆಯನ್ನು ಅದರ ಬಂದರುಗಳ ಒಳಗೆ ಸಿಕ್ಕಿ ಹಾಕಿಸಿತು. ನಾವು ಹದಿನೈದು ಮಿಗ್ ಟ್ವೆಂಟಿ ನೈನ್ಗಳನ್ನು ನಮ್ಮ ಹೊಸ ವಿಮಾನವಾಹಕ ವಿಕ್ರಾಂತ್ನಲ್ಲಿ ನಿಯೋಜಿಸಿದ್ದರ ಉದ್ದೇಶವೆಂದರೆ ಶತ್ರುಗಳನ್ನು ತಡೆಯುವ ಶಕ್ತಿಯನ್ನು ಪ್ರದರ್ಶಿಸುವ ಧೋರಣೆಯೇ ಆಗಿತ್ತು. ಹೀಗಾಗಿ ಪಾಕಿಸ್ತಾನದ ನೌಕಾಪಡೆಯು ನಮ್ಮ ಕರಾವಳಿಗೆ, ನಮ್ಮ ವ್ಯಾಪಾರ ಮಾರ್ಗಗಳಿಗೆ ಅಥವಾ ಆರ್ಥಿಕ ಜೀವನಾಡಿಗೆ ಯಾವುದೇ ರೀತಿಯ ಧಮಕಿ ನೀಡಬಾರದು ಎಂದು ವೈಸ್ ಅಡ್ಮಿರಲ್ ಸೋಬ್ತಿ ಒತ್ತಿ ಹೇಳಿದರು. ಇದರಿಂದ ಪಾಕಿಸ್ತಾನದ ನೌಕಾಪಡೆ ಸಂಪೂರ್ಣವಾಗಿ ಸಮುದ್ರದೊಳಗೆ ಹೊರಬರಲು ಹೆದರಿ ಕರಾವಳಿ ಹತ್ತಿರವೇ ನಿಂತುಕೊಳ್ಳಬೇಕಾಯಿತು. ಭಾರತೀಯ ನೌಕಾಪಡೆಯ ಉಪಗ್ರಹಗಳು, ಸಮುದ್ರ ನಿಗಾ ವಿಮಾನಗಳು, ಯು ಎ ವಿಗಳು ಮತ್ತು ಕರಾವಳಿ ರೆಡಾರ್ಗಳ ಜಾಲವು ಪಾಕಿಸ್ತಾನದ ನೌಕಾಪಡೆಯನ್ನು ನೇರ ಯುದ್ಧವಿಲ್ಲದೆ ಸಂಪೂರ್ಣವಾಗಿ ನಿಷ್ಕ್ರಿಯಗೊಳಿಸಿತು.
ಆಪರೇಷನ್ ಸಿಂಧೂರವು Non-Contact Warfare ಶಕ್ತಿಯನ್ನು ತೋರಿಸಿತು. ಅಂದರೆ ಗಡಿ ದಾಟದೆ ದೂರದ ಗುರಿಗಳ ಶಸ್ತ್ರಾಸ್ತ್ರಗಳು, ಯುಎವಿಗಳು ಮತ್ತು ಎಐ ಮಾಹಿತಿ ವ್ಯವಸ್ಥೆಗಳ ಮೂಲಕ ಶತ್ರುವನ್ನು ಸಂಪೂರ್ಣವಾಗಿ ಅಚೇತನಗೊಳಿಸುವ ಸಾಮರ್ಥ್ಯ. ದೀರ್ಘ ದೂರದ ನಿಖರ ಹೋರಾಟ ಶಕ್ತಿಯನ್ನು ಮತ್ತಷ್ಟು ಬಲಪಡಿಸಬೇಕಿದೆ. ಕಡಿಮೆ ವೆಚ್ಚದ ಡ್ರೋನ್ಗಳ ದಾಳಿ ದೊಡ್ಡ ತಲೆನೋವಾಗಿದೆ. ಹೌತಿ ದಾಳಿಗಳು ರೆಡ್ ಸಿ ಹಾಗೂ ಗಲ್ಫ್ ಆಫ್ ಏಡನ್ ಪ್ರದೇಶದಲ್ಲಿ ಮಾಡಿದ ರೀತಿಯಲ್ಲೇ ಇಂತಹ ಸವಾಲುಗಳನ್ನು ನಾವು ಎದುರಿಸಬೇಕಾಗಿದೆ. ಲಕ್ಷಾಂತರ ರೂಪಾಯಿಗಳ ಬೆಲೆಯ ಸರ್ಫೇಸ್ ಟು ಏರ್ ಕ್ಷಿಪಣಿಗಳನ್ನು ಕೇವಲ ಕೆಲವು ಸಾವಿರ ರೂಪಾಯಿಯ ಡ್ರೋನ್ಗಳ ಮೇಲೆ ವ್ಯರ್ಥ ಮಾಡಲಾಗದು. ಇದಕ್ಕಾಗಿ ವಿಶೇಷ ಕೌಂಟರ್ ಯುಎವಿ ಸಿಸ್ಟಮ್ಸ್ಗಳ ಅಗತ್ಯವಿದೆ. ಆದರೆ ಈ ವ್ಯವಸ್ಥೆಗೂ ಸವಾಲುಗಳಿವೆ. ಯುಎವಿ ಜಾಮರ್ಗಳು ಕಾರ್ಯನಿರ್ವಹಿಸುವಾಗ ನಮ್ಮದೇ ನೌಕೆಗಳ ರೆಡಾರ್ಗಳಲ್ಲಿ ಅಡಚಣೆಯನ್ನು ಉಂಟುಮಾಡುತ್ತವೆ. ಈಗಾಗಲೇ ನೌಕೆಗಳು ಹಲವು ಸಾಧನಗಳಿಂದ ತುಂಬಿ ತುಳುಕುತ್ತಿರುವುದರಿಂದ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಪರಿಸರವನ್ನು ನಿಯಂತ್ರಿಸುವುದು ದೊಡ್ಡ ಸವಾಲಾಗಿದೆ. ವೈಸ್ ಅಡ್ಮಿರಲ್ ಸೋಬ್ತಿ ಅವರು ಕೊನೆಗೆ ಆಪರೇಷನ್ ಸಿಂಧೂರ್ನಿಂದ ನಾವು ಬಹಳ ಪಾಠಗಳನ್ನು ಕಲಿತಿದ್ದೇವೆ. ಕೆಲವು ಕ್ರಮಗಳನ್ನು ಈಗಾಗಲೇ ಜಾರಿಗೆ ತಂದಿದ್ದೇವೆ. ಉಳಿದವುಗಳನ್ನು ತ್ವರಿತವಾಗಿ ಅನುಷ್ಠಾನಗೊಳಿಸುತ್ತಿದ್ದೇವೆ ಎಂದು ತಿಳಿಸಿದರು.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.